ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಡೆದ ಆಕ್ಸಿಡೆಂಟ್ನ ನಂತರ ಇದೇ ಮೊದಲ ಬಾರಿಗೆ ರಕ್ಷಕ್ ಬುಲೆಟ್ ಅವರು ತನ್ನ ಅಫಿಷಿಯಲ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದು, ನಿಜವಾಗ್ಲೂ ರಕ್ಷಕ್ ಬುಲೆಟ್ ಅವರು ತನ್ನ ವಾಹನವನ್ನು ಸ್ಪೀಡ್ ಆಗಿ ಚಲಾಯಿಸಿದ್ರ ಅಥವಾ ಬೈಕ್ ಸವಾರನದ್ದೇ ಏನಾದರೂ ತಪ್ಪು ಇದೆಯಾ? ಸದ್ಯಕ್ಕೆ ಖಾಸಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರುವ ಬೈಕ್ ಸವಾರನ ಚಿಕಿತ್ಸೆಗೆ ನಟ ರಕ್ಷಕ್ ಬುಲೆಟ್ ಅವರು ಎಷ್ಟು ಹಣವನ್ನು ಕೊಟ್ಟಿದ್ದಾರೆ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಯಾರೆಲ್ಲ ರಕ್ಷಕ್ ಬುಲೆಟ್ ಅವರ ತಂದೆ ಬುಲೆಟ್ ಪ್ರಕಾಶ್ ಅವರಿಗೆ ಒಂದು ಗೌರವ ಕೊಡೋದಕ್ಕೆ ಇಷ್ಟಪಡ್ತೀರಾ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ನಟ ರಕ್ಷಕ್ ಬುಲೆಟ್ ಅವರು ನಿನ್ನೆ ನಡೆದ ಆಕ್ಸಿಡೆಂಟ್ ಬಗ್ಗೆ ಮೊದಲ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದು, ಬೈಕ್ ಸ್ಪೀಡ್ ಆಗಿ ಬಂದ ಕಾರಣ ಟರ್ನಿಂಗ್ನಲ್ಲಿ ನನ್ನ ಕಾರಿಗೆ ಬಂದು ಡಿಕ್ಕಿ ಹೊಡೆದಿದ್ದು, ಬೈಕ್ ಆಯಾ ತಪ್ಪಿ ಬಿದ್ದ ಕಾರಣ ಬೈಕ್ ಸವಾರನಿಗೆ ಗಂಭೀರವಾದ ಗಾಯಗಳಾಗಿದ್ದು, ಈಗಾಗಲೇ ಇದರ ಬಗ್ಗೆ ಎಫ್ಐಆರ್ ಕೂಡ ರಿಜಿಸ್ಟರ್ ಆಗಿದ್ದು, ಖಾಸಗಿ ಆಸ್ಪತ್ರೆಯಲ್ಲಿ ಬೈಕ್ ಸವಾರ ಚಿಕಿತ್ಸೆಯನ್ನು ಪಡೆಯುತ್ತಿದ್ದು, ಒಂದು ವೇಳೆ ಇದರಲ್ಲಿ ನಿಜವಾಗಿಯೂ ನನ್ನದು ತಪ್ಪು ಇದೆ ಅಂತ ಆದರೆ ದಯವಿಟ್ಟು ಪೊಲೀಸರು ನನ್ನ ಕಾರಿನ ಸ್ಪೀಡೋಮೀಟರ್ ಸೆನ್ಸರ್ ಅನ್ನು ಚೆಕ್ ಮಾಡಲಿ. ನಾನು ಸ್ಪೀಡಾಗಿ ಕಾರನ್ನು ಚಲಾಯಿಸಿದ್ದಲ್ಲಿ ನನ್ನ ಲೈಸೆನ್ಸ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಿಸಲಿ ಅಂತ ರಕ್ಷಕ್ ಬುಲೆಟ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಾಪ ಬೈಕ್ ಸವಾರನಿಗೆ ಗಂಭೀರವಾದ ಗಾಯಗಳಾಗಿದ್ದು, ಸದ್ಯಕ್ಕೆ ಅವರ ಚಿಕಿತ್ಸೆಗೆಂದು ನಾನು 1 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟಿದ್ದೇನೆ. ಇನ್ನು ಮುಂದೆಯೂ ಚಿಕಿತ್ಸೆಗೆ ಹಣವನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೀನಿ ಅಂತ ರಕ್ಷಕ್ ಬುಲೆಟ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಮಗೆ ಇದರ ಬಗ್ಗೆ ಏನು ಅನಿಸುತ್ತೆ ಅನ್ನುವುದನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.